Hi friends, Jio ಯೂಸರ್ಸ್ಗೊಂದು good news. ಯಾಕಂದರೆ ಏನು JIO Summer Surprise Offer ಏನಿತ್ತು, ನಿನ್ನೆ ಅಷ್ಟೇ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿತ್ತು. ಸಮ್ಮರ್ ಸರ್ಪ್ರೈಸ್ ಆಫರ್ ಏನು ಟ್ರಾಯ್ ಅವ್ರ ಪ್ರಕಾರ ಮುಂದೆ ಸರ್ವಿಸ್ ಏನಿದೆ ಅದನ್ನು ಸ್ಟಾಪ್ ಮಾಡಬೇಕು ಅಂತ. ಹೀಗಾಗಿ ಈಗ ಅಫಿಷಿಯಲ್ ನ್ಯೂಸ್ ಬಂದಿರೋದು ಏನಂದರೆ, ಜಿಯೋದಲ್ಲಿ ಕೆಲಸ ಮಾಡ್ತಿರೋರು ಅಂತವ್ರೆ ಒಂದು ಅಫಿಷಿಯಲಿ ನ್ಯೂಸ್ ಕೊಟ್ಟಿದ್ದಾರೆ. ಅದು ಏನಂದರೆ, ನಾಳೆ 8ನೇ ತಾರೀಕು ರಾತ್ರಿ 12 ಗಂಟೆವರೆಗೆ Jio summer surprise recharge ಮಾಡೋದಕ್ಕೆ ಇನ್ನೂ ಚಾನ್ಸ್ ಇದೆ. ಯಾಕಂದರೆ ನಾಳೆ 8ನೇ ತಾರೀಕು ರಾತ್ರಿ 12 ಗಂಟೆಗೆ ಏನು JIO Summer Surprise Offer ಏನು ಸಿಸ್ಟಮ್ ಏನಿದೆ ಅದು ರಾತ್ರಿ 12 ಗಂಟೆಗೇ ಸ್ಟಾಪ್ ಆಗುತ್ತೆ ಅಂತ ಇದು ಅಫಿಷಿಯಲಿ ಜಿಯೋದಲ್ಲಿ ಕೆಲಸ ಮಾಡೋರು ಅಂತ ಕೊಟ್ಟಿರುವಂಥ ಒಂದು ನ್ಯೂಸು. ಹೀಗಾಗಿ ಇನ್ನೂ ನೀವು ಇನ್ನೂ ರೀಚಾರ್ಜ್ ಮಾಡಿಲ್ಲ ಅಂದರೆ ಈಗಲೇ ರೀಚಾರ್ಜ್ ಮಾಡಿ. 99 plus 303 1 GB, 99 plus 499 ಅಂದರೆ 2 GB ಸಿಗುತ್ತೆ. ಇನ್ನೂ ರೀಚಾರ್ಜ್ ಮಾಡಲಿ ಅಂದರೆ ಈಗಲೇ ರೀಚಾರ್ಜ್ ಮಾಡಿ. ಇದು ಅಫಿಷಿಯಲಿ ಜಿಯೋದಲ್ಲಿ ಕೆಲಸ ಮಾಡ್ತಿರೋ ಅಂತ ಕೊಟ್ಟಿರುವಂಥ ನ್ಯೂಸು. 8ನೇ ತಾರೀಕು ರಾತ್ರಿ 12 ಗಂಟೆಗೆ last Jio summer surprise offer. ಈಗಲೇ ರೀಚಾರ್ಜ್ ಮಾಡಿ. Thank you for watching and good night, sweet dreams, bye bye.